ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ. ನಾನಿವತ್ತು ಕಲಬುರಗಿಯ ಚಪಾತಿ ಮಾಡೋದನ್ನು ತೋರಿಸಿಕೊಡುತ್ತೇನೆ ನಿಮಗೆ. ಎಲ್ಲರೂ ಚಪಾತಿ ಮಾಡ್ತಾರೆ, ಆದರೆ ಕೆಲವೊಂದು ಮೆಥಡ್ಗಳು ಚೇಂಜ್ ಇರ್ತವೆ. ಅದಕ್ಕೆ ನಾನು ನಮ್ಮ ಕಡೆಗೆ ಮತ್ತು ನಮ್ಮ ಮನೆಯಲ್ಲಿ ಹೆಂಗೆ ಚಪಾತಿ ಮಾಡ್ತೀವಿ ನಿಮಗೂ ಹಾಗೆ ತೋರಿಸ್ಕೊಡ್ತೀನಿ ರೀ. ಈಗ ನಮಗೆ ಚಪಾತಿ ಮಾಡೋಕ್ಕೆ ಬೇಕಾಗೋದು ನೋಡಿರಿ. ಈಗ ಒಂದು ಬೌಲಷ್ಟು ಗೋಧಿ ಹಿಟ್ಟು ಗೋಧಿ ಹಿಟ್ಟು ತೊಗೋಬೋದು ನೀವು, ಮೈದಾ ಹಿಟ್ಟು ತೊಗೋಬೋದು, ನೀವು ಇವು ಯಾವುದು ಮಾಡ್ತೀರಿ ಅದ್ರ ಮೇಲೆ ಹೋಗ್ತದೆ ರೀ. ಈಗ ಅದಕ್ಕೆ ನಾವು ಎಣ್ಣೆಯನ್ನು ಇಟ್ಕೊಂಡಿದ್ದೇವೆ. ಎಣ್ಣೆ ಅಂತಂದರೆ ಆಯಿಲು. ನನಗೆ ಇಷ್ಟು ಎಣ್ಣೆ ಬೇಕಾಗುತ್ತೆ ನಾನು ಹಿಟ್ಟಿನಲ್ಲಿ ಹಾಕಿ ಕಲಸೋಕ್ಕೆ. ಮತ್ತು ಉಪ್ಪನ್ನು ಇಟ್ಕೊಂಡಿದ್ದೇವೆ. ಉಪ್ಪು ಒಂದು ಅರ್ಧ ಸ್ಪೂನ್ ಉಪ್ಪು ಇಟ್ಕೊಂಡಿದ್ದೀನಿ ಉಪ್ಪು ಇಟ್ಕೊಂಡಿದ್ದೀನಿ ನೋಡಿರಿ. ಇದೆಲ್ಲ ಈಗ ನೋಡಿರಿ, ನಾವು ಹಿಟ್ಟು ಕಲಸಿದ್ದೀವಿ. ಈಗ ಇನ್ನೊಂಚೂರು ನೀರು ಬೇಕು. ನಾವು ಸ್ವಲ್ಪ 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 ಹಾಕೊಂಡು ಕಲಿಸ್ದಾಗೆ ನಮಗೆ ಹಿಟ್ಟು ಹೊಂದ್ಕೊಳ್ಳುತ್ತೆ ನೋಡಿರಿ. ಈಗ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿಸಂದ್ರೆ ಕಲಿಸ್ಕೊತಾ ಇದ್ದೀನಿ. ನಾವು ಎರಡು ಮೂರು ಮೂರು ಸರ್ತಿ ನೀರು ಹಾಕಿ ಚೆನ್ನಾಗಿ ಕಲಿಸ್ದಾಗೆ ನಮಗೆ ಒಳ್ಳೆ ಟೇಸ್ಟಾದ ಚಪಾತಿ ಬರ್ತದೆ ರೀ. ಮತ್ತು ಇದು ಚಪಾತಿ ನೀವು ಕಲಸೋದು ಹಿಂಗೆ ಕಲಸಿದ ತಕ್ಷಣವೇ ಮಾಡ್ಬೋದು, ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಿಮಗೆ, ಮತ್ತು ಮೆತ್ತಗೂ ಬರುತ್ತೆ ಚಪಾತಿ. ನೋಡಿರಿ, ಈಗ ಈ ಥರ ನಾನು ಎಲ್ಲ ಕಲಿಸ್ಕೊಂಡಿದ್ದೀನಿ. ಇದು ಈ ಥರನೇ ಇರಬೇಕು ನೋಡಿರಿ. ಈ ಥರ ನಾನು ಚೆನ್ನಾಗಿ ಇದು ನಾನು ಮೂರು ನಿಮಿಷಗಳ ಕಾಲ ಹೀಗೆ ಒತ್ತಿ ಒತ್ತಿ ಹಿಂಗೆ ಕಲಿಸ್ಕೊಂಡಿದ್ದೀನಿ. ನಾವು ಹಿಂಗೆ ಕಲಿಸಿದ್ರೆ ನಮಗೆ ಒಳ್ಳೆ ಚಪಾತಿ ಬರ್ತದೆ, ಮೆತ್ತಗೆ ಬರುತ್ತದೆ ನೋಡಿರಿ. ಈಗ ನಾನು ಚಪಾತಿ ಕಲಸಿದ್ದೀನಿ. ಒತ್ತಿದ್ರೆ ಇದು ಹಿಂಗಂತೆ ಗೊತ್ತಾಗುತ್ತೆ ನೋಡಿರಿ ನಿಮಗೆ. ಇಲ್ಲಿ ನೋಡಿರಿ, ಇಷ್ಟು ನೀವು ಚೆನ್ನಾಗಿ ಕಲಿಸ್ಕೊತ ಕಲಿಸ್ಕೊತ ಹೋದಂಗೆ ಅದು ಹದ ಗೊತ್ತಾಗುತ್ತೆ. ನಾನು ಒಂದು ಲೋಟದಕ್ಕಿನ್ನಲೂ ಕಡಿಮೆ ನೀರು ತೊಗೊಂಡಿದ್ದೆ. ಇನ್ನು ನನಗೆ ಅರ್ಧ ಲೋಟದಷ್ಟು ಕಾಲು ಅರ್ಧ ಲೋಟದಷ್ಟು ನೀರು ಉಳ್ಕೊಂಡಿದೆ. ನಾನು ಫುಲ್ ಒಂದು ಲೋಟ ತೊಗೊಲಿಲ್ಲ, ಒಂದು ಲೋಟಕ್ಕೆ ಒಂಚೂರು ಕಮ್ಮಿ ತೊಗೊಂಡಿದ್ದು ನೋಡಿರಿ. ಈಗ ನನಗೆ ಇಷ್ಟು ನೀರು ಉಳಿದಿದೆ, ಇಷ್ಟು ನೀರು ಉಳಿದಿದೆ ನೋಡಿರಿ. ನೀವು ಇದೇ ಥರನೇ ಇಟ್ಕೊರಿ. ಈಗ ನೋಡಿರಿ, ನಾನು ಉಂಡೆಗಳು ಮಾಡ್ತೀನಿ. ನಿಮಗೆ ಚಿಕ್ಕ ಚಿಕ್ಕ ಬೇಕಾ ದೊಡ್ಡ ದೊಡ್ಡ ಬೇಕಾ ನಿಮ್ಮ ಸೈಜ್ ನೋಡಿ ಮಾಡಿಕೊಡ್ರಿ. ಈಗ ನಾನು ಇಷ್ಟು ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ನೋಡಿರಿ, ನಾನು ಇಷ್ಟಿಷ್ಟು ನನಗೆ ಈ ಸೈಜ್ ಬೇಕು ಮನೆಯಲ್ಲಿ ಮಾಡೋಕ್ಕೆ, ನಾನು ಈ ಸೈಜ್ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಜಾಸ್ತಿ ತೊಗೋಬೋದು. ಇದೇ ಇಲ್ಲಿಲ್ಲಂದರೆ ಇಷ್ಟು ಮಾ ಒಳ್ಳೆ ಇದು ಹಿಂಗೆ ನೋಡಿರಿ, ಇಷ್ಟು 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 ತೊಗೋಬೋದು ನೀವು. ಇದೇ ಥರನೇ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಹಿಟ್ಟು ಸಾಫ್ಟ್ ಇದೆ ನೋಡಿರಿ. ನಾನೇನು ಹಿಟ್ಟು ಕಲಸಿಟ್ಟಿಲ್ಲ, ಹಾಗೆ ಕಲಸ್ಕೊಂಡು ಮಾಡ್ತಾಯಿದ್ದೀನಿ. ಮತ್ತು ಕಲಸಿಡೋದು ಮಾಡೋದು ಇಲ್ಲ ನೋಡಿರಿ. ನೀವು ನೋಡಿರಿ, ನಾವು ನೋಡ್ತೀನಿ ಹೆಂಗೆ ಸಾಫ್ಟಾಗಿದೆ, ಬಿರುಕು ಬಿರುಕಿಲ್ಲ ಹಿಟ್ಟು. ಈ ಥರ ಸ್ಮೂತ್ ಬೇಕು ನೋಡಿರಿ.
ನಾನಿದು ಇಂಥ ಕಲ್ಲಿನ ಮೇಲೆ ಮಾಡ್ತೀನಿ ರೀ. ನೀವು ಕಲ್ಲಿನ ಮ್ಯಾಗ ಅದನ್ನು ಮಾಡ್ಬೋದು, ನಿಮ್ಮದು ಗ್ಯಾಸ್ ಕಟ್ಟಿ ಇರ್ತದಲ್ಲ ರೀ, ಅದ್ರ ಮ್ಯಾಗನೂ ಕ್ಲೀನಾಗಿ ತೊಳ್ಕೊಂಡು ಕೆಸ ನೀವು ಮಾಡ್ತೀರಿ. ಈಗ ನಾನು ಇದು ಕ್ಲೀನಾಗಿ ತೊಳೆದಿದ್ದೀನಿ. ಈಗ ನಾನು ಚಪಾತಿ ಮಾಡುವ ವಿಧಾನ ತೋರಿಸ್ತೀನಿ ನೋಡಿರಿ. ನಾವು ಚಪಾತಿ ಹೆಂಗೆ ಮಾಡ್ತೀವಿ ಅಂದರೆ, ಇದು ಚಪಾತಿ ನಾವು ಈ ಥರ ಲಟ್ಟಿಸ್ಕೊಂಡು ಈ ಥರ ಹಿಂಗೆ ಲಟ್ಟಿಸ್ತೀವಿ ರೀ. ನಮಗೆ ಲಟ್ಟಿಸ್ದಾಗೆ ಈ ಥರ ಬರುತ್ತೆ. ಇದರೊಳಗೆ ಇದು ಹಿಟ್ಟಿನ ಅಂಶ ಇದ್ರೂ ಒಳ್ಳೆಯದು, ಅದು ನಮಗೆ ಚಪಾತಿ ಊದ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಚಪಾತಿ ಮೆತ್ತಗಿರ್ತದೆ. ನಾವು ಈ ಥರ ಫೋಲ್ಡ್ ಮಾಡ್ತಾಯಿದ್ದೀವಿ ನೋಡಿರಿ. ನಾನು ಇದೇ ಥರನೇ ನಾಲ್ಕು ಮಾಡ್ಕೋತೀನಿ ನೋಡಿರಿ. ನಾನು ಇದೇ ಥರನೇ ನಾಲ್ಕು ಚಪಾತಿ ಮಾಡಿಟ್ಕೊಂಡಿದ್ದೀನಿ. ಇದೇ ಥರನೇ ಮಾಡಿಟ್ಕೊಂಡಿದ್ದೀನಿ, ಎತ್ತಿಟ್ಕೋತೀನಿ. ಇವಾಗ ನಿಮಗೆ ಇನ್ನೊಂದು ಥರ ತೋರಿಸ್ತೀನಿ ನಾನು ಚಪಾತಿ. ಈ ಥರ ನಿಮಗೆ ಇದು ತುಂಬ ಈಸಿ ಆಗುತ್ತೆ, ಇದು ನಿಮಗೆ ಈಸಿ ಆಗುತ್ತೆ. ಇದೇ ಥರನೇ ನೀವು ಮಾಡ್ಕೊಳ್ಳಿ. ಈ ಥರ ಎರಡು ಸಣ್ಣ ಸಣ್ಣದು ಉಂಡೆಗಳು ಮಾಡ್ಕೊಂಡು ಇದಕ್ಕೆ ಎಣ್ಣೆ ಹಾಕೋರಿ. ಎಣ್ಣೆ ಹಾಕೊಂಡ್ಬಿಟ್ಟು ಇದು ಈ ಥರ ಹಿಟ್ಟು ಉದುರ್ಸ್ಕೊರಿ. ಇದು ನಾವು ಹಿಟ್ಟು ಉದುರ್ಸೋದು ಮತ್ತು ಎಣ್ಣೆ ಹಾಕೋದು ಏನಕ್ಕಂತಂದರೆ ನಮಗೆ ಚಪಾತಿ ಮೆತ್ತಗಿಡ್ಲಿಕ್ಕೆ ಸಹಾಯ ಮಾಡ್ತದೆ. ಅದಕ್ಕೆ ನಾವು ಈ ಥರ ಮಾಡ್ತೀವಿ. ಈ ಥರ ಮಾಡಿಬಿಟ್ಟು ಇಟ್ಕೊತೀವಿ ಮತ್ತು ಈಸಿಯಾಗಿ ಲಟ್ಟಿಸ್ಬೋದು. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿರಿ. ಇದು ನಿಮಗೆ ಈಸಿ ಆಗುತ್ತೆ ನೋಡಿರಿ. ಇದು ಈ ಥರ ಮಾಡಿ ಮತ್ತು ನಾವು ಇದ್ರ ಮ್ಯಾಗೆ ಒಂಚೂರು ಹಿಟ್ಟು ಹಾಕ್ತೀವಿ. ಹಿಟ್ಟು ಹಾಕಿಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿರಿ. ಈ ಥರ ಎಣ್ಣೆ ಹಾಕ್ರಿ. ನೀವು ಎಣ್ಣೆ ಹಾಕೋರಿದ್ರೆ ಎಣ್ಣೆ ಹಾಕೋರಿ, ತುಪ್ಪ ಹಾಕೋರಿದ್ರೆ ತುಪ್ಪ, ಬೆಣ್ಣೆ ಹಾಕೋರಿದ್ರೆ ಬೆಣ್ಣೆ, ಯಾವುದಾದ್ರೂ ನೀವು ಹಾಕೋಬೋದು. ನೋಡಿರಿ, ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಮನೆಯಲ್ಲಿ ನಿಮಗೆ ಈಸಿ ಮೆಥಡ್ ಯಾವುದಾಗುತ್ತೆ ಅದು ಮಾಡಿರಿ. ನಾನು ಇನ್ನೊಂದು ಥರ ಚಪಾತಿ ನಿಮಗೆ ಮಾಡ್ಕೊಳ್ಳೋದು ತೋರಿಸ್ತೀನಿ ನೋಡಿರಿ, ರೆಡಿ ಮಾಡ್ಕೊಳ್ಳೋದು. ಈ ಥರ ನಾವು ಉಜ್ಕೊಂಡ್ಬಿಟ್ಟು ಈ ಥರ ರೌಂಡ್ ಮಾಡ್ಕೊಂಡ್ಬಿಟ್ಟು ನೋಡಿರಿ. ಈಗ ನಾವು ಇದೇ ಥರ ಹಿಟ್ಟು ಹಾಕೋತಾ ಇದ್ದೀವಿ. ಹಿಟ್ಟು ಹಾಕೊಂಡು ನಾವು ಈ ಥರ ಎಣ್ಣೆ ಹಾಕೊಂಡು ನಾವು ಇದು ಫೋಲ್ಡ್ ಮಾಡ್ಕೊತೀವಿ ನೋಡಿರಿ. ಇದು ಹೀಗೆ ಈ ಥರನೇ ನಮಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ನಾವು ಈ ಥರನೇ ಒಳಗೆ ನೋಡಿರಿ ಈ ಥರ ಮಾಡಿ ಹೀಗೆ ನಾವು ಸುತ್ಕೋಬೇಕು. ಇದೆಲ್ಲ ನಮಗೆ ಈ ಥರನೇ ಬರುತ್ತೆ. ನಾನೀಗ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೆಲ್ಲ ಚಪಾತಿ ನೋಡ್ಬೋದು. ಈ ಥರ ಚಪಾತಿ ನಿಮಗೆ ಲಟ್ಟಿಸಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ಈ ಥರ ನಾನು ಈ ಥರ ನೋಡಿರಿ, ನಾನು ಫಸ್ಟು ಈ ಕಡೆ ಲಾಸ್ಟ್ ಎಡ್ಜ್ ಏನಿರ್ತತ್ತಲ್ಲ ಇದು ಇದು ಎಲ್ಲ ನಾನು ಲಟ್ಟ ಲಟ್ಟಿಸ್ಕೊತಾ ಇದ್ದೀನಿ ನೋಡಿರಿ. ತೆಳುವಾಗಿ ಮಧ್ಯಕ್ಕೆ ದಪ್ಪ ಬಿಡ್ತೀನಿ. ಅದು ನಮಗೆ ಇನ್ನೂ ಚೂರು ಅಗಲ ಬೇಕಾದರೆ ನಾವು ಇದು ಮಾಡ್ಕೋ ಅದು ಮಾಡ್ಕೊಳಕ್ಕೆ ಬರುತ್ತೆ ನೋಡಿರಿ. ಈಗ ಚಪಾತಿ ನಮಗೆ ರೌಂಡ್ ಶೇಪ್ನಲ್ಲಿ ಬರುತ್ತೆ. ನಮಗೆ ಚಪಾತಿ ಆ ಕಡೆ ಈ ಕಡೆ ಆಗೋದಿಲ್ಲ. ಚಪಾತಿ ರೌಂಡ್ ಶೇಪ್ನಲ್ಲಿ ಹಾಕಿ ತೋರಿಸ್ತೀನಿ ನಿಮಗೆ. ನೀವು ಮನೆಯಲ್ಲಿ ಮಾಡ್ಕೊಳ್ರಿ ಇದೇ ಥರ ಚೆನ್ನಾಗಿ, ತುಂಬ ಟೇಸ್ಟಾಗಿರುತ್ತೆ ನೋಡಿರಿ. ಈ ಥರ ನಾನು ಅದು ಆ ಥರ ಫೋಲ್ಡ್ ಮಾಡಿಬಿಟ್ಟು ಈ ಥರ ರೌಂಡ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಮತ್ತು ತೆಳುವೂ ಆಗಿ ಬರುತ್ತೆ ಚಪಾತಿ.
ಇನ್ನೊಂದು ಚಪಾತಿ ಈಗ ರೌಂಡ್ ಮಾಡಿಟ್ಟಿದ್ದು ರೌಂಡ್ ಮಾಡಿಟ್ಟಿದ್ದು ನೋಡಿರಿ. ಒಂದ್ರ ಮೇಲೆ ಒಂದೇ ಇಟ್ಟು ಎಣ್ಣೆ ಹಾಕಿ ಹಚ್ಚಿದ್ದು ನಾನು. ಇದು ಇದನ್ನು ಒಂದು ಸರ್ತಿ ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ. ಇದೇ ಥರನೇ ಇದು ಮಾಡಿಕೊಡ್ರಿ. ಇದು ಸ್ವಲ್ಪ ನೀವು ಹಿಟ್ಟು ಚೆನ್ನಾಗಿ ಹಾಕೊಳ್ರಿ. ಅದು ನೀವು ಲಟ್ಟಿಸ್ತಾ ಲಟ್ಟಿಸ್ತಾ ಹೋದಂಗೆ ನಿಮಗೆ ಒಂಥರ ಶೇಪ್, ರೌಂಡ್ ಶೇಪ್ ಬರುತ್ತೆ ನೋಡಿರಿ. ಇದನ್ನು ಹೀಗೆ ಮಾಡಿಕೊಡ್ರಿ. ನಮಗೆ ಲಾಸ್ಟ್ ತನಕ ಹಿಡಿದು ಫಸ್ಟ್ ತನಕನೂ ಒಳ್ಳೆ ಚಪಾತಿ ಬರುತ್ತೆ ನೋಡಿರಿ. ಈ ಥರ ನಾವು ಚಪಾತಿ ಹಾಕಿ ಲಟ್ಟಿಸ್ಕೊಂಡಾಗ ಒಳ್ಳೆ ರೌಂಡ್ ಶೇಪಿನ ಚಪಾತಿ ಬರುತ್ತೆ ನೋಡಿರಿ. ನಾನು ನಿಮಗೆ ತೋರಿಸ್ತಿದ್ದೀನಿ. ಇದು ನೋಡಿರಿ, ಏನು ಎಲ್ಲಿನೂ ಹರಿದಿಲ್ಲ. ಮತ್ತು ನೋಡಿರಿ ಚೆನ್ನಾಗಿ ಶೇಪ್ ಬಂದಿದೆ ನಮಗೆ ನೋಡಿರಿ. ಈಗ ಇನ್ನೊಂದು ಮಾಡ್ಲಕತ್ತಿದ್ದೀನಿ ನಾನು. ಅವಾಗೆ ಎರಡು ಚಪಾತಿ ಮಾಡಿದೆ. ಈಗ ನೀವು ಲಟ್ಟಿಸ್ಕೊಂಡು ಇಟ್ಕೋಬೋದು. ಸ್ವಲ್ಪ ಲಟ್ಟಿಸ್ಕೊಂಡು ಇಟ್ಕೊಂಡಾಗೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕಿದ್ರೆ ನಿಮಗೆ ಚಪಾತಿ ಇದು ಆಗೋದಿಲ್ಲ ನೋಡಿರಿ. ನಾನು ಈ ಥರನೇ ಲಟ್ಟಿಸ್ಕೊತಾ ಇದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ನನಗೆ. ಈ ಥರ ಹಿಟ್ಟು ಹಾಕಂದ್ರೆ ನಿಮಗೆ ಲಟ್ಟಿಸೋಕ್ಕೆ ಚೆನ್ನಾಗಾಗುತ್ತೆ, ಗಟ್ಟಿಗೂ ಬರೋದಿಲ್ಲ. ಇದು ನಾನು ಹಿಟ್ಟು ನಿಮಗೆ ಅಳತೆ ನೋಡ್ಕೊಳ್ರಿ, ಎಷ್ಟು ಬೇಕಾಗುತ್ತೆ ಚಪಾತಿಗೆ ಲಟ್ಟಿಸ್ಲಿಕ್ಕೆ ಅಷ್ಟು ಹಿಟ್ಟು ಹಿಟ್ಟು ಹಾಕಿಸ್ಕೊಂಡು ಚೂರು ಹಿಟ್ಟು ಗಟ್ಟಿಗಿರಬೇಕು, ಫುಲ್ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅವಾಗ ನಿಮಗೆ ಈ ಇದೇ ಥರನೇ ನೋಡಿರಿ ಚಪಾತಿ ಲಟ್ಟಿಸ್ಲಕ್ಕೆ ಬರುತ್ತೆ. ಈಗ ನಾನು ಲಟ್ಟಿಸ್ತಿದ್ದೀನಿ ನೋಡಿರಿ. ಇದು ನಿಮಗೆ ಚೆನ್ನಾಗಿ ಶೇಪ್ನು ಕೊಡುತ್ತೆ. ನಾನೇನು ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡಿಲ್ಲ, ಮತ್ತು ಏನೂ ಮಿಕ್ಸ್ ಮಾಡಿಲ್ಲ. ಕೆಲವೊಬ್ಬರು ಸಕ್ಕರೆ, ಬಾಳೆಹಣ್ಣು ಅದೆಲ್ಲ ಮಿಕ್ಸ್ ಮಾಡ್ತಾರೆ. ಅದು ಅವ್ರವ್ರ ಮೆಥಡು ಅವ್ರವ್ರು ತೋರಿಸ್ತಾರೆ. ಇದು ನಾನು ನೋಡಿರಿ ಈಸಿಯಾಗಿ ಬರುವಂಥ ಚಪಾತಿ ತೋರಿಸಿದ್ದೀನಿ ನಿಮಗೆ ನೋಡಿರಿ. ಇದು ನಮಗೆ ಇಷ್ಟು ದೊಡ್ಡ ಚಪಾತಿ ಬಂದಿದೆ. ನೀವು ಬೇಕಿದ್ದರೆ ದಪ್ಪನೂ ಮಾಡ್ಕೋಬೋದು. ನಾನು ಇದೇ ಥರನೇ ಮನೆಯಲ್ಲಿ ಮಾಡ್ತೀನಿ ಚಪಾತಿ, ನೋಡ್ಬೋದು ಚೆನ್ನಾಗಿ ನೋಡಿರಿ. ಈ ಥರ ಹಿಟ್ಟಿದ್ದರೆ ನಿಮ್ಗೆ ಹೋಗುತ್ತೆ. ನಾವು ಇದೇ ಥರನೇ ಹೀಗೆ ಹಿಟ್ಟು ಹಿಟ್ಟಿದ್ದಿದ್ದು ಉದುರುತ್ತೆ. ನಾವು ಇದೇ ಥರನೇ ಮಾಡ್ಬೋದು ನೋಡಿರಿ. ಈ ಥರ ಮಾಡಿದ್ರೆ ಹಿಟ್ಟಿನ ಅಂಶ ಎಲ್ಲ ಹೋಗುತ್ತೆ ನೋಡಿರಿ. ಹಾಂ, ಈಗ ಬೇಯಿಸ್ಕೊಳ್ಳೋಣ. ಒಂದು ನಿಮಿಷ. ಈಗ ನಾನು ಚಪಾತಿ ಬೇಯಿಸ್ಲಕ್ಕ ಸ್ಟವ್ ಇದು ಹಂಚನ್ನು ಇಟ್ಕೊಂಡಿದ್ದೇನೆ ರೀ. ಹಂಚಂತೆ ನಾವು ಅಂತೀವಿ, ತವಾ ಅಂತೇಳಿ ನೀವು ಅಂತೀರಿ. ಈಗ ನಾನು ಗ್ಯಾಸ್ ಹಚ್ಕೊಂಡಿನಿ. ಸ್ವಲ್ಪ ಫ್ಲೇಮ್ ಜಾಸ್ತಿ ಇಡ್ತೀನಿ ರೀ. ಆಮೇಲೆ ಹಂಚು ಬಿಸಿ ಆದಮೇಲೆ ನಾವು ಸ್ಲೋ ಇಟ್ಕೋತೀವಿ. ಈಗ ಈಗ ಚಪಾತಿ ಹಾಕ್ತಾಯಿದ್ದೀನಿ ನೋಡಿರಿ. ತವ ಕಾಯ್ದಿದೆ ನಮ್ಮದು. ಈ ಥರ ಚಪಾತಿ ಹಾಕತ್ತಾ ಇದ್ದೀನಿ ನೋಡಿರಿ. ನಾನು ನಿಮಗೆ ಎರಡು ಥರ ಮೂರು ಥರ ಚಪಾತಿ ತೋರಿಸಿದ್ದೀನಿ. ನಾವು ಲಟ್ಟಿಸಿದ್ರೆ ಹಿಂಗೆ ಬರ್ತದೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ ನೋಡಿರಿ. ನಾವು ಚಪಾತಿ ಈ ಥರ ಊದ್ಕೊಂಡು ಬರುತ್ತೆ. ನೀವು ಒಂಚೂರು ದಪ್ಪ ಮಾಡಿದ್ರೆ ಇನ್ನೂ ಚೆನ್ನಾಗಿ ಊದ್ಕೊಂಬರುತ್ತೆ. ಇಲ್ಲಿ ನೋಡಿರಿ, ಇದೇ ಥರನೇ ನೋಡ್ತಾ ಇದ್ದೀರಲ್ಲ, ಈ ಥರ ನಾನಿದು ಲೋಟ ಯೂಸ್ ಮಾಡಿದ್ದು ಏನಕ್ಕಂದ್ರೆ ಇದಕ್ಕೆ ನಮಗೆ ಚಪಾತಿಗೆ ಎಣ್ಣೆನೂ ಕಡಿಮೆ ಹಿಡಿಯುತ್ತೆ, ಮತ್ತಂದರೆ ಚಪಾತಿಗೆಲ್ಲ ನಿಮಗೆ ಎಣ್ಣೆ ಹತ್ತುತ್ತೆ. ಎಲ್ಲ ಕಡೆಗೂ ಎಣ್ಣೆ ಹಚ್ಬೋದು. ಇಲ್ಲಿ ನೋಡ್ರಿ, ಈಗ ನಾನು ಹಚ್ಚಿದ್ದೀನಿ ಹಿಂಗೆ.
ಯಾ ಎಲ್ ಯಾರಾದ್ರೂ ಮಾಡ್ಕೋಬೋದು ಚಪಾತಿ. ನೋಡಿರಿ, ಈ ಥರ ನಾನು ಎರಡು ಸೈಡು ಎಣ್ಣೆ ಹಚ್ಕೋತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಒಂದು ಸೈಡ್ ಹಚ್ಕೊಳ್ರಿ. ನನಗೆ ಈಗ ಎಣ್ಣೆ ಎರಡು ಸೈಡ್ ಹಚ್ತೀನಿ. ಈ ಥರ ನೀವು ಹಚ್ಕೊಂಡ್ರೆ ಒಳ್ಳೆ ಚಪಾತಿ ಆಗ್ತದೆ ನಿಮಗೆ, ಮತ್ತು ತಿನ್ನೋಕ್ಕೆ ಟೇಸ್ಟ್ ಆಗುತ್ತೆ. ನೀವು ಮನೆಯಲ್ಲಿ ಮಾಡ್ಲಾಕತ್ರೆ ಹೊರಗಡೆ ತನೂ ಸ್ಮೆಲ್ ಬರುತ್ತೆ. ಇದು ಚಪಾತಿ ಅಷ್ಟು ಒಳ್ಳೆ ಟೇಸ್ಟ್ನೂ ಇರುತ್ತೆ ಮತ್ತು ಸ್ಮೆಲ್ಲು ಬರುತ್ತೆ. ಮತ್ತು ಇದೇ ಥರನೇ ನೀವು ಚಪಾತಿಗಳು ಮಾಡ್ಕೋಬೋದು. ಚಪಾತಿ ಗಟ್ಟಿಗಾಗುತ್ತೆ, ಮೆತ್ತಗೆ ಬರಲ್ಲ ಅಂತ ಅನ್ನೋರು ಈ ಥರ ಮಾಡ್ಕೊಳ್ರಿ. ಒಂಚೂರು ಅದೇ ಫ್ಲೇಮು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೇಕು. ನಿಮಗೆ ತುಂಬ ಫ್ಲೇಮ್ ಇಟ್ರೂ ಸೀದ್ ಹೋಗ್ತದೆ. ಅದಕ್ಕೆ ಈ ಥರ ನಾವು ಇಟ್ಕೊಂಡು ಚಪಾತಿ ಮಾಡ್ತಾಯಿದ್ದೀವಿ. ನಾನು ಇನ್ನೊಂದು ಥರ ಚಪಾತಿ ತೋರಿಸ್ಕೊಡ್ತೀನಿ. ನಾನು ತವಾ ಕ್ಲೀನ್ ಮಾಡಿ ಈಗ ನೋಡಿರಿ, ಇನ್ನೊಂದು ದೊಡ್ಡ ಚಪಾತಿನ ಹಾಕತ್ತಾ ಇದ್ದೀನಿ. ಈ ಥರ ನಿಮಗೆ ಲಟ್ಟಿಸ್ಕೊಂಡಷ್ಟು ದೊಡ್ಡ ಚಪಾತಿ ಬರುತ್ತೆ. ಇದು ಒಂಚೂರು ಬೇಗ ಬೇಯುತ್ತೆ. ಈಗ ಇದೇ ನೀವು ದಪ್ಪನೂ ಮಾಡ್ಕೋಬೋದು. ದಪ್ಪ ಮಾಡ್ಕೊಂಡ್ರೆ ಇನ್ನೂ ಮೆತ್ತಗೆ ಬರುತ್ತೆ ಮತ್ತು ಜಾಸ್ತಿ ಊದ್ಕೊಳ್ಳುತ್ತೆ ಚಪಾತಿ. ನೋಡಿರಿ, ಈ ಥರ ನೀವು ಬಿಡಿಸ್ಕೊಂಡು ಈ ಥರ ನೀವು ಮಾಡಿದ್ರೆ, ನಮ್ಮ ಕಡೆ ಕಲಬುರ್ಗಿ ಕಡೆಗೆ ಇದೇ ಥರನೇ ಮಾಡೋದು ನಾವು. ಅದಕ್ಕೆ ನಾನು ಈಗ ತೋರಿಸಿದ್ದೀನಿ ನೋಡಿರಿ. ಚೆನ್ನಾಗಿ ನಿಮಗೆ ಹತ್ತರಿಂದ ಹನ್ನೆರಡು ನಿಮಿಷದೊಳಗೆ ಚಪಾತಿ ಆಗ್ತದೆ. ನೀವೇನು ಕಲಸಿಡೋದು ಬೇಡ, ಏನು ಹಾಕೋದನ್ನು ಬೇಡ, ಸಕ್ಕರೆ ಇಲ್ಲ, ಏನೂ ಇಲ್ಲ, ಹಾಗೆ ಬರ್ತದೆ ನೋಡಿರಿ ಚಪಾತಿ. ನೋಡಿರಿ ನೋಡಿರಿ ಹೆಂಗೆ ಊದ್ಕೊತಾ ಇದೆ ನೋಡಿರಿ. ಈ ಥರ ನಿಮ್ಮ ಮನೆಯಲ್ಲೂ ಮಾಡಿಕೊಡ್ರಿ. ಚಪಾತಿ ಟೇಸ್ಟ್ ಆಗಿನೂ ಇರುತ್ತೆ ಮತ್ತು ಊದ್ಕೊಂದಿಗೂ ಇರುತ್ತೆ ನೋಡಿರಿ. ಇಲ್ಲಿ ನೋಡಿರಿ, ಚೂರು ನಾನು ಫ್ಲೇಮ್ ಹೈ ಮಾಡಿದ್ದೆ, ಈಗ ಚೂರು ಸ್ಲೋ ಮಾಡ್ತಾಯಿದ್ದೀನಿ ನೋಡಿರಿ. ಚಪಾತಿ ಎಲ್ಲ ಕಡೆಗೂ ಚಪಾತಿ ಇದಾಗಿದೆ, ಎಲ್ಲ ಕಡೆಗೂ ಬೇಯ್ದಿದೆ ಚಪಾತಿ. ಈಗ ನಾವು ಒಂದು ಸ್ವಲ್ಪ ಸ್ವಲ್ಪ ಇದ್ರೂ ಈ ಥರ ನಾವು ಮಾಡ್ಕೊಂಡು ಚಪಾತಿ ಮಾಡ್ತೀವಿ. ಆಯ್ತು ನೋಡಿರಿ ನಮ್ಮ ಚಪಾತಿ ಮಾಡೋದು. ನೋಡಿರಿ ನಮ್ಮದು ಚಪಾತಿ ರೆಡಿಯಾಗಿದೆ. ಇದು ನೋಡಿರಿ, ಈ ಥರ ಚಪಾತಿ ರೆಡಿ ಆಗಿದೆ ನಿಮಗೆ. ಈ ಥರ ನಾವು ಪದ್ರ ಪದರಾಗಿ ಬರ್ತದೆ ನೋಡಿರಿ ಚಪಾತಿ, ನೀವು ನೋಡ್ಬೋದು. ಇಲ್ಲಿ ನೋಡಿರಿ, ಈ ಥರ ನಿಮಗೆ ಒಳಗೆ ಹಿಟ್ಟಿಲ್ಲ, ಏನೂ ಇಲ್ಲ. ಇದೇ ಥರನೇ ನಿಮ್ಮ ಮನೆಯಲ್ಲೂ ಮೆತ್ ನೋಡಿರಿ. ಇದು ಒಂದು ಚಪಾತಿ ಮಾಡಿದ್ರೆ ಇಷ್ಟ ಆಗುತ್ತೆ ನೋಡಿರಿ ಕೈಯಲ್ಲಿ. ಇದೇ ಥರನೇ ನಿಮ್ಮ ಮನೇಲಿ ಮಾಡಿಕೊಡ್ರಿ, ಮತ್ತು ಚೆನ್ನಾಗಿರುತ್ತೆ ಇದು ಚಪಾತಿ. ನೋಡಿರಿ, ಇದನ್ನು ಇದು ಚಪಾತಿ ಹೆಂಗೆ ಬೆಂದಿದೆ ಮತ್ತು ದಪ್ಪನೂ ಇಲ್ಲ. ಈಗ ಚಪಾತಿ ನಾವು ಹಿಂಗೆ ಮಾಡಿದ್ರೆ ಈ ಥರ ಬರುತ್ತೆ. ಈಗ ನಾನು ನಾವು ಮಾಡಿದ್ದೇವಲ್ರಿ ಪಪಾಯ ಜಾಮೂನು, ಈ ಪಪಾಯ ಜಾಮೂನು ಇದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಕ್ಕಳಿಗೆ ನೀವು ಹಚ್ಚಿಕೊಟ್ರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಪಪ್ಪಾಯ ಸೀಸನಲ್ಲಿ ತಂದು ನೀವು ಜಾಮೂನು ಮಾಡಿರಿ, ಚೆನ್ನಾಗಿ ತಿಂತಾರೆ ಮಕ್ಕಳು. ಇದು ಒಳ್ಳೆಯದು ಮತ್ತು ಟೇಸ್ಟ್ ಡಿಫ್ರೆಂಟ್ ಆಗಿದೆ. ನೀವು ಒಂದು ಸರ್ತಿ ಪಪ್ಪಾಯ ಜಾಮೂನು ರೆಡಿ ರೆಡಿ ಮಾಡಿ ಇಟ್ಕೊಳ್ರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರಿಗೆ ಧನ್ಯವಾದಗಳು.